ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. Advance happy new year ಎಲ್ಲರಿಗೂ. ವರ್ಷದ ಕೊನೆ ಹಾವು ಸಂರಕ್ಷಣೆ ಮಾಡಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್. ಇವಾಗ ಹೋಗ್ತಿರುವಂಥ ಜಾಗ ಮರೆಯಲ್ ದುಂಡಿಗೆ ಹಾವು ಸಂರಕ್ಷಣೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಬಂದ್ಬಿಟ್ಟು ಯಾವ್ಯಾವ ಇದೆ ಅಂತ ಗೊತ್ತಿಲ್ಲ, ಯಾವುದೋ ಒಂದು ಮನೇಲಿದೆ ಅಂತ ಹೇಳಿದರೆ ಹೋಗ್ಬಿಟ್ಟು ಅಲ್ಲಿ ನೋಡೋಣ. ಹಂಗೆ ದಯವಿಟ್ಟು ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಹೇಳ್ತಾ, ಮುಂದೆ ಬೆಳಗಾಯಿತು ಅಂದರೆ ಹೊಸ ವರ್ಷ ಸ್ಟಾರ್ಟ್ ಆಗುತ್ತೆ. ತುಂಬ ಎಲ್ಲರಿಗೂ ಜೀವನ ಸುಖ ಆಗಿರಲಿ ಅಂತ ಕೇಳ್ಕೊತೀನಿ.
ಬಿಡಿ, ಬಿಡಿ,
ನಾಗರವ?
ನಾಗರವ ನೋಡಿಲ್ಲ, ನಾನಿಲ್ವಾ? ಗೋಧಿ ನಾಗರಾವ್. ಗೋಧಿ ನಾಗರಾವ್.
ಯಾರು
ಯಾರವ?
ಹಿಡ್ಕೊಳ್ಳಿ ಸರ್.
ಗೋಧಿ ಬಾಲ್.
ಇರಿ, ತಗೋ,
ಕ್ಯಾರವ ಸರ್, ಕ್ಯಾರವ ಸರ್. ಕ್ಯಾರವ.
ಏ, ಗನ್ ಕಡಿ ಕೊಡು.
ಕ್ಯಾರವ.
ಕ್ಯಾರವ. ಕ್ಯಾರವ.
ಕ್ಯಾರವ?
ಕ್ಯಾರವ.
ತಗೋ. ಎಲ್ಲಿ ಕಾಣ್ತಾವ?
ಸೆಡಾಗತ್ತೆ ಎಸ್ತನ.
ನಾಗರಾವ್, ನಾಗರಾವ್ ಮೇಲೆ ಇದೆ. ಎಲ್ಲೇ ಬಂದ್ ತಗೋ. ಕಡಿ, ಕಡಿ.
ಏ, ಎಲ್ಲಿ ನನ್ನ ಮೊಬೈಲು?
ಇರಿ, ಇರಿ, ಇರಿ ಸರ್, ಒಂಚೂರು. ಇರಿ ಸರ್, ಒಂಚೂರು.
ಹಾ, ನಾಗರಾವ್. ಹಾ, ಸರ್, ಓಕೆ, ಸರ್.
ಕಡಿ, ಕಡಿ, ಎಲ್ಲ ಕಡಿ, ಕಡಿ,
ನಾಗರಾವ್. ನನ್ನ ಮೊಬೈಲ್ ಇಲ್ಲ? ಮೊಬೈಲ್ ಇಲ್ಲ ಗುರು ನಂದು.
ಇರಿ, ಇರಿ, ಇರಿ. ಇರಿ, ಇರಿ, ಸರಿ.
ಕೈ ಮುಗ್ದು ಬಿಡಿ ಸರ್, ಏನೋ ಒಳ್ಳೇದಾಗ್ಲಿ ಅಂತ. ನಾನು ಹೇಳಿಲ್ಲ ಗೋಧಿ ನಾಗರಾವ್ ಅಂತ.
ಆ ಫಸ್ಟೇ ಗೋಧುಮ ಅಂತ ಹೇಳಿದ್ವಿ.
ಕೊಡಿ. ಕ್ಯಾರವಂತ ಕ್ಯಾರವೋ ನೋಡಿ ಇಲ್ಲಿ. ಹೋಗು ರಾಜ, ಹೋಗು ರಾಜ, ಒಳ್ಳೇದಾಗ್ಲಿ. ಹೋಗಿ ನಿಮ್ಮ ಅಪ್ಪ ಸೇರ್ಕೋ. ಹೋಗು ರಾಜ. ಹೋಯ್ತಾ ಇರಲ್ಲ.
ಇಲ್ಲ ಸುಮ್ಮನೆ.
ಅವ ಮಲ್ಲೇಪುರದಲ್ಲಿ ಇದ್ರಲ್ಲ. ಬೇಕು ಬೇಡವಾ?
ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಹಂಗೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಫ್ರೆಂಡ್, ಎಲ್ಲ ಈ ವರ್ಷ ತುಂಬ ಖುಷಿಯಾಗಿರಿ ಅಂತ ಕೇಳ್ಕೊತಿದ್ದೀನಿ ಎಲ್ಲರಿಗೂ. ಹಂಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಫ್ರೆಂಡ್, ಇವತ್ತು ರಾತ್ರಿ ಒಂದು ಹಾವು ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಯಾವುದು ಅಂದರೆ ಅದು ನಾಗರಾವು. ಅದು ಎಲ್ಲಿತ್ತು ಅಂದರೆ ಮರಲ್ ದುಂಡಿಯಲ್ಲಿ ಒಂದು ಮನೆ ಒಳಗಡೆ ಇತ್ತು. ಮನೆ ಒಳಗಡೆ ಫ್ರೆಂಡ್, ಅದು ಮಂದಲ್ಗ ಪಕ್ಕನೇ ಇತ್ತು. ಮಾತು ಯಾರು ನೋಡಿಲ್ಲದೆ ಹೋಗಿದ್ರೆ ತುಂಬ ತೊಂದರೆ ಆಗೋದು. ಸದ್ಯ ತೊಂದರೆ ಏನೂ ಆಗಿಲ್ಲ, ಅವರು ಸೇಫ್ ಆಗಿದ್ದಾರೆ. ನಾವು ಅವು ಸೇಫಾಗಿ ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡ್ತಿದ್ದೇನೆ. ಫ್ರೆಂಡ್, ಇದು ಬಂದ್ಬಿಟ್ಟು ಇದಕ್ಕೆ ಏಜು ಸುಮಾರು ಇದಕ್ಕೆ ಒಂದು 5-6 ತಿಂಗ 6 ತಿಂಗಳು 7 ತಿಂಗಳು ಆಗಿದೆ ಇದಕ್ಕೆ. ಇದು ಬಂದ್ಬಿಟ್ಟು ಇದು ಫೀಮೇಲ್, ಇದು ಫೀಮೇಲು. ಹಂಗೆ ಉದ್ದ ಬಂದ್ಬಿಟ್ಟು ಸುಮಾರು ಒಂದು 2.5 ಅಡಿ ಇದೆ, 2.5 3 ಅಡಿ ಇದೆ ಇದು. ಹೋಗಿ ಇವಾಗ ಫಾರೆಸ್ಟ್ ನೇಚರ್ ರಿಲೀಸ್ ಮಾಡ್ಬಿಡೋಣ. ಹಿಂಗೆ ಸ್ಟಾಪ್ ಮಾಡಿದೆ, ಸ್ಟಾಪ್ ಮಾಡಿ, ಸ್ಟಾಪ್.